Hi friends, good morning. Welcome back to my YouTube channel. ಇವತ್ತಿನ ಬ್ಲಾಗಲ್ಲಿ ಮಿನಿ ಮಂತ್ರಾಲಯದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಮಿನಿ ಮಂತ್ರಾಲಯ ಅಂದರೆ ರಾಘವೇಂದ್ರ ಸ್ವಾಮಿ ಮಠ. ನಾನು ನಿನ್ನೆ ಹೋಗಿದ್ನಲ್ಲ, ಅದ್ರದ್ದು ಡೀಟೇಲ್ಸಾಗಿ ಹೇಳ್ತೀನಿ ಇದರಲ್ಲಿ. ಮಾರ್ನಿಂಗ್ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಫ್ರೆಶ್ ಅಪ್ ಆಗಿ, ಮನೆಯಲ್ಲೆಲ್ಲ ಪೂಜೆ ಮಾಡಿ ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಅಲ್ಲಿ ಮಂತ್ರಾಲಯ ಅಂದರೆ ರಾಘವೇಂದ್ರ ಸ್ವಾಮಿ ಮಠ ಮತ್ತು ಸಾಯಿಬಾಬಾ ದೇವಸ್ಥಾನ ಎರಡೂ ಒಂದೇ ಕಡೆ ಇದೆ, ಅಕ್ಕಪಕ್ಕದಲ್ಲೇ ಇದೆ. ಇಲ್ಲಿಂದ ನಮ್ಮ ಮನೆಯಿಂದ 2-3 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಇವತ್ತು ನಾನು ಉಪವಾಸ ಇರ್ತೀನಿ. ಸೊ ಮನೆಯನ್ನೆಲ್ಲ ಪೂಜೆ ಮಾಡಿ ಅಲ್ಲಿ ದೇವಸ್ಥಾನಕ್ಕೆ ಹೋಗೋಣ, ಸುಮಾರು ದಿನ ಆಯಿತು ಹೋಗಿ ಇರಲಿಲ್ಲ, ಹೋಗೋಣ ಅಂತ ಹೋಗ್ತಾ ಇದ್ದೀನಿ ಇವಾಗ. ಇದು ಅಡ್ರೆಸ್ಸು ನಾನು ಸ್ಕ್ರೀನ್ಶಾಟ್ ತೆಗೆದು ಹಾಕಿದ್ದೀನಿ ನೋಡಿ. ಕಂಬಸಂದ್ರ ಮೇನ್ ರೋಡ್, ವಡ್ರಳ್ಳಿ ಹೋಬಳಿ, ಹರಿಬೋಬನಹಳ್ಳಿ, ದಾಸರಾಯನಪುರ, ಬೆಂಗಳೂರು ಅಂತ. ಮಾತನಾಯಕನಹಳ್ಳಿ ಹೋಗೋ ಕಡೆ ರೈಟ್ ಸೈಡ್ ವಡ್ರಳ್ಳಿ ಅಂತ ಬರುತ್ತೆ. ಅಲ್ಲಿಂದ ಹೋದರೆ 1 ಕಿಲೋಮೀಟ್ರ್ ಆಗುತ್ತೆ. ಸಾಯಿಬಾಬಾ ಮತ್ತು ರಾಘವೇಂದ್ರ ಸ್ವಾಮಿ ಮಠ ಎರಡೂ ಒಂದೇ ಕಡೆ ಇರುತ್ತೆ. ಫಸ್ಟು ನಾವು ಸಾಯಿಬಾಬಾಗೆ ಹೋದ್ವಿ. ಇಲ್ಲಿ ಆಲ್ರೆಡಿ ಪೂಜೆ ನಡೀತಾ ಇತ್ತು. ಇಲ್ಲಿ ನಮಸ್ಕಾರ ಮಾಡಿಬಿಟ್ಟು ದೇವರಿಗೆ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಇಲ್ಲಿ ಜಸ್ಟ್ ಬಿಸ್ಕೆಟ್ಸ್ ಅಷ್ಟೇ ತೊಗೊಂಡ್ವಿ. ಈ ದೇವಸ್ಥಾನದಲ್ಲೂ ಊಟ ಇರುತ್ತೆ ಆ್ಯಂಡ್ ರಾಘವೇಂದ್ರ ಸ್ವಾಮಿ ಮಠದಲ್ಲೂ ಪ್ರತಿ ಗುರುವಾರ ಬೆಳಿಗ್ಗೆಯಿಂದ ಸಂಜೆ ತನಕ ಊಟ ಇರುತ್ತೆ. ನಾವು ಎರಡರಲ್ಲಿ ಒಂದು ದೇವಸ್ಥಾನದಲ್ಲಿ ಮಾತ್ರ ತಿಂತೀವಿ. ಫಸ್ಟ್ ಇದೇ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ನಮಸ್ಕಾರ ಮಾಡಿ ದೇವರಿಗೆಲ್ಲ ಉಂಡಿಗೆಲ್ಲ ಹಾಕಿ ಒಂದು ಎರಡೆರಡು ಬಿಸ್ಕೆಟ್ ತೊಗೊಂಡ್ವಿ ಅಷ್ಟೇ. ನಮ್ಮ ಹಸ್ಬೆಂಡ್ ಇಲ್ಲಿ ಸೈಟ್ ಹತ್ರ ಸ್ವಲ್ಪ ಕೆಲಸ ಇದೆ ಅಂದರು, ಡ್ರಾಪ್ ಮಾಡಿಬಿಟ್ಟು ಹೋದರು. ಈ ದೇವಸ್ಥಾನಕ್ಕೆ ನಮ್ಮ ಸೈಟು ಜಸ್ಟ್ 1 ಕಿಲೋಮೀಟ್ರ್ ಆಗುತ್ತೆ. ಈಗ ನಾವು ಕಟ್ತಾ ಇರೋ ಹೊಸ ಮನೆ ಕೆಲಸ ಇದೆ ಅಂತ ಹೇಳಿ ನಮಗೆ ಡ್ರಾಪ್ ಮಾಡಿಬಿಟ್ಟು ಹೋದರು. ದರ್ಶನ ಎಲ್ಲ ಮಾಡಿ ಆಮೇಲೆ ಫೋನ್ ಮಾಡು ಅಂತ. ಸೊ ಇಲ್ಲಿ ದರ್ಶನ ಮಾಡಿಬಿಟ್ಟು ನೆಕ್ಸ್ಟು ನಾನು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಾ ಇದ್ದೀನಿ. ಅದು ಇದು ಜಸ್ಟ್ 500 ಮೀಟ್ರ್ ಅಷ್ಟೇ ಇದೆ, ವಾಕಬಲ್ ಅಕ್ಕಪಕ್ಕನೇ ಇದೆ. ಮಧ್ಯದಲ್ಲೆಲ್ಲ ಮಾರ್ಕೆಟ್ ಇರುತ್ತೆ. ಸೊ ಈ ದೇವಸ್ಥಾನಕ್ಕೆ ಬಂದರೆ ಆರಾಮಾಗಿ ಪ್ರಸಾದ ತಿಂದ್ಕೊಂಡು ಎಲ್ಲನೂ ಎಲ್ಲ ಥರ ತರಕಾರಿಯಿಂದ ಹಿಡಿದು ಎಲ್ಲ ಮಾರ್ಕೆಟು ಬಂದಿರುತ್ತೆ. ಮಾರ್ಕೆಟ್ ಮಾಡಿಕೊಂಡು ಹೋಗ್ಬೋದು. ನಮಗಂತೂ ಈ ಹೊಸ ಮನೆಗೆ ಬಂದಮೇಲೆ ತುಂಬಾ ಅನುಕೂಲ ಆಗುತ್ತೆ. ವೀಕ್ಲಿ ಬಂದು ಹೋಗ್ಬೋದು. ಈಗಿರೋ ಮನೆಗೆ ಸ್ವಲ್ಪ ದೂರ ಆಗುತ್ತೆ. ಈ ದೇವಸ್ಥಾನ ಸೇಮ್ ಮಂತ್ರಾಲಯದಲ್ಲಿ ಯಾವ ಥರ ಇದೆಯೋ ಅದೇ ಥರನೇ ಕಟ್ಟಿರೋದು. ದೇವಸ್ಥಾನ, ಮಂದಿರ, ಮಠ ಎಲ್ಲನೂ ಸೇಮ್ ಕಟ್ಟಿರೋದು. ಇದಕ್ಕೆ ಇನ್ನೊಂದು ಹೆಸರು ಮಿನಿ ಮಂತ್ರಾಲಯ ಅಂತ ಕರೆಯೋದು. ಬೆಂಗಳೂರಲ್ಲಿರೋದು, ಬೆಂಗಳೂರು ವಡ್ರಳ್ಳಿ. ನಾನು ಅಡ್ರೆಸ್ ಆ್ಯಕ್ಚುಲಿ ಸ್ಕ್ರೀನ್ಶಾಟ್ ಹಾಕಿದ್ದೀನಿ ನೋಡಿ. ಪ್ರತಿ ಗುರುವಾರ ಅಂತೂ ತುಂಬಾ ರಶ್ ಇರುತ್ತೆ. ಡೈಲಿ ಓಪನ್ ಇರುತ್ತೆ, ಬಟ್ ಗುರುವಾರ ಮಾತ್ರ ಪ್ರಸಾದ ಇರುತ್ತೆ. ತುಂಬಾ ರಶ್ ಇತ್ತು. ನಾವು ಹೋಗಿ ತುಪ್ಪ ದೀಪ ಹಚ್ಚೋಣ ಅಂದ್ಕೊಂಡ್ವಿ, ರಶ್ ಇತ್ತು. ಜಸ್ಟ್ ಅಷ್ಟೇ ನಮಸ್ಕಾರ ಮಾಡಿ ಬಂದುಬಿಡ್ತೀವಿ.
ದರ್ಶನ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಆಚೆ ಕೂತ್ಕೊಂಡಿದ್ವಿ. ಈಗ ಔಟ್ಸೈಡ್ ಬಂದ್ವಿ. ಇಲ್ಲಿ ಹೊರಗಡೆ ಇದೆ ಊಟದ ಹಾಲು. ಇಲ್ಲಿ ಕ್ಯೂ ಇತ್ತು, ಅಷ್ಟೊಂದೇನಿರಲಿಲ್ಲ. ನಾವು ಜಸ್ಟ್ ಬೆಳಗ್ಗೆನೇ ಬಂದಿದ್ವಿ. ಒಂದು 10 ಗಂಟೆ ಮೇಲೆ ತುಂಬಾ ರಶ್ ಇರುತ್ತೆ. ಯಜಮಾನ್ರಿಗೆ ಫೋನ್ ಮಾಡಿದೆ, ಬರಲಿಲ್ಲ. ನಾವೇ ತಿನ್ನೋಣ ಅಂತ ತಿನ್ಕೊಂಡು ಫೋನ್ ಎತ್ತಲಿಲ್ಲ. ಪ್ರಸಾದ ಎಲ್ಲ ತಿಂದು ಮೊಸರನ್ನ ಮಾಡಿದರು, ತುಂಬ ಚೆನ್ನಾಗಿತ್ತು. ನಾನು ತಿಂದ್ಬಿಟ್ಟು ಔಟ್ಸೈಡ್ ಹೋಗ್ಬೇಕು ಈಗ.
ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಿಂದು ಹೊರಗಡೆ ಬಂದ್ವಿ. ಸೊ ಯಜಮಾನ್ರು ಬರ್ತೀನಿ ನಾನು ಪ್ರಸಾದ ಮಾಡ್ತೀನಿ ಅಂದರು. ಸೊ ಮಕ್ಕಳಿಗೆ ಟಾಯ್ಸ್ ಎಲ್ಲ ಕೊಡಿಸಿ ಇಲ್ಲೇ ಗಾರ್ಡನಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ. ಅವರು ದರ್ಶನ ಎಲ್ಲ ಮಾಡ್ಕೊಂಬಿಟ್ಟು ಪ್ರಸಾದ ತಿಂದು ಬರ್ತೀನಿ ಅಂದರು. ಸೊ ಹೊರಗಡೆ ವೆಯ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಔಟ್ಸೈಡೆಲ್ಲ ತರಕಾರಿ ಎಲ್ಲ ಸಿಗುತ್ತೆ. ಸ್ವಲ್ಪ ಹೂವು, ಬಾಳೆಹಣ್ಣು, ತರಕಾರಿ ಎಲ್ಲ ತೊಗೊಂಬಿಟ್ಟು ಮನೆಗೆ ಹೋಗ್ಬೇಕು. ನಾನಂತೂ ಅಲ್ಲೇ ಊಟ ಮಾಡಿದ್ದೆ, ರಾತ್ರಿ ಏನೂ ಊಟ ಮಾಡಲಿಲ್ಲ. ಸ್ವಲ್ಪ ಕಡಲೆಪುರಿ ಮಾಡೋಣ ಅಂದ್ಕೊಂಡೆ, ಕಡಲೆಪುರಿ ಮಾಡಿಬಿಟ್ಟು ತಿನ್ನಬೇಕು. ಮಕ್ಕಳಿಗಂತೂ ಅನ್ನ ಸಾರಿದೆ. ಮಕ್ಕಳಿಗೆಲ್ಲ ಊಟ ಮಾಡಿಸಿ ನಾನು ಸ್ವಲ್ಪ ಇದು ಕಡಲೆಪುರಿ ತಿಂದು ಇವತ್ತು ಮಲ್ಕೋಬೇಕು. ಇಲ್ಲಿ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಇಷ್ಟ ಆಯಿತು ಮಂತ್ರಾಲಯ ಮತ್ತು ಶಿರಡಿ ಸಾಯಿಬಾಬಾ ಬೆಂಗಳೂರಲ್ಲಿರೋದು, ಯಾರೆಲ್ಲ ಬೆಂಗಳೂರಲ್ಲಿದ್ದೀರಾ ಅಡ್ರೆಸ್ ಹಾಕಿದ್ದೀನಿ, ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ರಶ್ ಇರುತ್ತೆ. ಪ್ರತಿ ಗುರುವಾರ ಅಂತೂ ಆಲ್ಮೋಸ್ಟ್ ಎಲ್ಲರೂ ಬರ್ತಾರೆ. ನಾವು ಸ್ವಲ್ಪ ದೂರ ಆಗೋದ್ರಿಂದ ಯಾವಾಗಾದ್ರು ಒಂದು ಸತಿ ಹೋಗಿರ್ತೀವಿ. ನಾವು ಆ ಮನೆಗೆ ಹೋದ್ಮೇಲೆ ಡೈಲಿ ಹೋಗ್ಬೋದು. Thanks for watching friends. Good night ಎಲ್ಲರಿಗೂ.